ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಮಾಡಿದಂಥ ಹೋರಾಟ ಪ್ರತಿಯೊಬ್ಬ ಮನುಷ್ಯನು ಸ್ವತಂತ್ರ ಜೀವಿಯಾಗಿ ತನ್ನದೇ ಆದಂತಹ ಮಾನವೀಯ ಬದುಕಿನಲ್ಲಿ ಬದುಕಬೇಕು ಎನ್ನುವಂತಹ ಕಾರಣದಿಂದ ಎಲ್ಲರೂ ಸಮಾನತೆಯಿಂದ, ಸದೃಢತೆಯಿಂದ, ನಂಬಿಕೆಯಿಂದ, ನೆಮ್ಮದಿಯಿಂದ ಬಾಳಬೇಕೆಂದು ತಮ್ಮೆಲ್ಲರ ಜೀವನವನ್ನು ಈ ಒಂದು ಬದುಕಿಗಾಗಿ ಮುಡುಪಿಟ್ಟರು. ಆದರೆ ಇಂದು ಆ ವೈದಿಕ ಪರಂಪರೆಯ ಗೀಳಿನಿಂದಾಗಿ ಯಾರು ಈ ಧರ್ಮವನ್ನು ಅನುಸರಿಸಬೇಕಾಗಿತ್ತೋ, ಯಾರು ಈ ಧರ್ಮದ ವಿಚಾರಗಳನ್ನು ತಿಳಿಸಬೇಕಾಗಿತ್ತೋ ಅವರೆಲ್ಲರೂ ಹಿಂಜರಿಕೆ ಒಡೆದು ಆ ಪೌರೋಹಿತ್ಯಕ್ಕೆ ಜೋತು ಬಿದ್ದಿದ್ದಾರೆ. ಆದರೂ ಸಹ ಇಂದು ಇಷ್ಟೆಲ್ಲ ಹೋರಾಟಗಳು ನಡೆಯುತ್ತಿದ್ದರೂ ಒಂಬೈನೂರು ವರ್ಷಗಳಿಂದ ಈ ಶರಣ ಸಂಸ್ಕೃತಿ ವಿಶ್ವದಾದ್ಯಂತ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬರಲ್ಲ ಒಬ್ಬರ ಶ್ರಮದಿಂದ ಮುಂದುವರಿದು ಬರುತ್ತಿದೆ. ಇಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಈ ಬಸವ ತತ್ವವನ್ನು ಅಧ್ಯಯನ ಮಾಡಿ ಜನಸಾಮಾನ್ಯರಿಗೆ ಬಿತ್ತುವಂಥದ್ದು ಬಹಳ ಉತ್ತಮವಾದಂಥ ಕೆಲಸ. ಆದರೆ ಇಂದು ಬಸವ ಬಸವ ಎನ್ನುತ್ತಿರುಪವರು ಎಲ್ಲರೂ ಬಸವನ ಘನವನಾರು ಹರಿಯರು ಎನ್ನುವಂಥ ಶರಣರ ವಾಣಿಯಂತೆ ಇಂದು ಹಳ್ಳಿಯಿಂದ ಇರಬಹುದು, ಪಟ್ಟಣಗಳಲ್ಲಿರಬಹುದು, ಎಲ್ಲರೂ ತಮ್ಮ ಬದುಕನ್ನು ಉತ್ತಮಗೊಳಿಸಿಕೊಳ್ಳುವಂತಹ ಒಂದು ಮುಂಚೂಣಿಯಲ್ಲಿದ್ದಾರೆ ವಿನಃ ತತ್ವಗಳನ್ನು ಅರಿಯುತ್ತಾ ಆ ಕಡೆ ಮನಸ್ಸನ್ನು ಕೊಡುತ್ತಿಲ್ಲ. ಎಲ್ಲರಿಗೂ ಆಸೆ ಏನಿದೆ? ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆನಲ್ಲದೆ ಶಿವಚಿಂತೆಯಲ್ಲಿಪ್ಪವರ ನಾರನೂ ಕಾಣೆ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ ಎನ್ನುವ ಹಾಗೆ ಎಲ್ಲರ ಬದುಕು ಏನಾಗಿದೆ ಅಂದರೆ, ನಾನು ಆಸ್ತಿವಂತನಾಗಬೇಕು, ಹಣ ಮಾಡಬೇಕು, ಕಟ್ಟಡಗಳನ್ನು ಕಟ್ಟಬೇಕು, ಈ ಒಂದು ಗುಂಗಿನಲ್ಲೇ ಮುಳುಗಿ ಹೋಗಿದೆ. ನಾನು ಏನು ಕಾರಣಕ್ಕಾಗಿ ಈ ಲೋಕಕ್ಕೆ ಬಂದೆ, ನಾನು ಯಾವ ಕಾರಣಕ್ಕಾಗಿ ಜನ್ಮವನ್ನು ಎತ್ತಿದೆ, ಮುಂದೆ ನಾನು ಎಲ್ಲಿ ಹೋಗಬೇಕು, ಗರ್ಭದಿಂದ ಗೋರಿಯ ತನಕ ಆಗಬೇಕಾದ ವಿಚಾರಗಳೇನು, ಈ ಬಗ್ಗೆ ಚಿಂತನೆ ಮಾಡದೆ ಮಧ್ಯೆ ಯಾರಾದರೂ ಎಲ್ಲಾದರೂ ಬಸವಾದಿ ಶರಣರ ಬಗ್ಗೆ ಮಾತನಾಡಿದಾಗ, BASAVANNA ನ ವಿಚಾರಗಳನ್ನು ಹೇಳಿದಾಗ ಈ ಗ್ರಾಮೀಣ ಪ್ರದೇಶದಲ್ಲಿ ಹಾಗೂ ಅನೇಕ ಜನ ಕುಹಕಿಗಳು ತಮ್ಮ ಇಷ್ಟ ಬಂದಂತೆ ಮಾತನಾಡುತ್ತಿದ್ದಾರೆ. ಆದರೂ BASAVANNA ಅತ್ಯಂತ ಮಹಾನ್ ದಾರ್ಶನಿಕರು. ವಿಶ್ವದಲ್ಲಿಯೇ ಬಸವಣ್ಣನಿಗೆ ಸರಿಸಾಟಿಯಾದಂತಹವರು ಇನ್ಯಾರೂ ಇಲ್ಲ, ಬಸವಣ್ಣನವರಿಗೆ ಬಸವಣ್ಣನೇ ಸರಿಸಾಟಿ. ಅಂತಹ ಬಸವಣ್ಣನವರ ಬಗ್ಗೆ ವಿಚಾರಗಳನ್ನು ತಿಳಿದುಕೊಳ್ಳಲಾರದೆ ಬಸವಣ್ಣನನ್ನು ಒಂದು ಪಶುವಾಗಿ ಮಾಡಿ, ಬಸವಣ್ಣನನ್ನು ಒಂದು ಎತ್ತಾಗಿ ಮಾಡಿ, ಆ ಎತ್ತಿಗೆ ಕೊಡುತ್ತಿರುವಂತಹ ಮರ್ಯಾದೆಗಳನ್ನು ಬಸವಣ್ಣನವರಿಗೆ ಕೊಡುತ್ತಿಲ್ಲ. ಇಂದು ಸಹ ಗ್ರಾಮೀಣ ಪ್ರದೇಶಗಳಲ್ಲಿ BASAVANNA ಎಂದು ಆ ಬಸವಣ್ಣನ ಬದಲಿಗೆ ನಾಲ್ಕು ಕಾಲಿನ ಎರಡು ಕೊಂಬಿನ ಒಂದು ಬಾಲದ ಬಸವನನ್ನು ವಿಗ್ರಹ ಮಾಡಿ ಇಟ್ಟು ಅದಕ್ಕೆ ಗುಡಿ ಕಟ್ಟಿ ಲಕ್ಷಾಂತರ ರೂಪಾಯಿ ಸಮಾಜದಿಂದ ಸುಲಿಗೆ ಮಾಡಿ ಗುಡಿ ಕಟ್ಟುತ್ತಿದ್ದಾರೆ. ಆದರೆ BASAVANNA ನ ಅರಿವಿಲ್ಲ, BASAVANNA ನ ತತ್ವದ ವಿಚಾರಗಳ ಗೊತ್ತಿಲ್ಲ. BASAVANNA ಏನಕ್ಕಾಗಿ ಬಂದರು, ಯಾವುದಕ್ಕಾಗಿ ದುಡಿದ್ರು, ಯಾರಿಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು ಎನ್ನುವಂತಹ ವಿಚಾರಗಳನ್ನು ತಿಳಿದುಕೊಳ್ಳಲಾರದೆ ಬಸವಣ್ಣನವರ ಬಗ್ಗೆ ಅಸಭ್ಯವಾಗಿ ಮಾತನಾಡುವಂತಹ ಅನೇಕ ಜನ ಇನ್ನು ಮುಂದಾದರೂ ಬಸವಾದಿ ಶರಣರ ವಿಚಾರಗಳನ್ನು ಅರಿತು ಆಚರಿಸಿ ಅನುಭವಿಸಿ ಅವರಿಗೆ ಗೌರವ ಕೊಡ್ತಕ್ಕಂಥದ್ದು ಮೊದಲನೆಯ ಪ್ರತಿಯೊಬ್ಬರ ಕರ್ತವ್ಯ. ಹಾಗೆಯೇ ಏನು ಈ ದಿನ ನಾವು ಈಗ ಹುಟ್ಟಿನಿಂದ ಸಾಯುವ ತನಕ ನಮಗೆ ಯಾವುದೇ ಸ್ವಾತಂತ್ರ್ಯವಿಲ್ಲ. ಹುಟ್ಟಿದಾಗಲೇ ಪ್ರಾರಂಭ ಆಗುತ್ತೆ ಮಗುವಿನ ಜಾತಕ ಕೇಳಲಿಕ್ಕೆ. ಮಗು ಯಾವ ಸಂದರ್ಭದಲ್ಲಿ ಹುಟ್ಟಿತು, ಒಳ್ಳೆ ಕಾಲದಲ್ಲಿ ಹುಟ್ಟುತ್ತಾ, ಕೆಟ್ಟ ಕಾಲದಲ್ಲಿ ಹುಟ್ಟುತ್ತಾ, ಇದಕ್ಕೆ ದಾನ ಕೊಡಬೇಕಾ. ಇಲ್ಲಿಂದ ಪ್ರಾರಂಭವಾದದ್ದು ಸತ್ತು ಸಮಾಧಿ ಒಳಗಡೆ ಸೇರಿದ ನಂತರವೂ ಮತ್ತೆ ಜ್ಯೋತಿಷ್ಯನ ಬಳಿಗೆ ಹೋಗ್ತಾರೆ. ಇವರು ಯಾವ ಕಾಲದಲ್ಲಿ ಸತ್ತರು, ಇದರಿಂದ ಒಳ್ಳೆಯದಾಗುತ್ತಾ ಕೆಟ್ಟದಾಗುತ್ತೆ. ಈ ರೀತಿಯ ಮೌಢ್ಯತೆಗೆ ಒಳಗಾಗಿರ್ತಕ್ಕಂತಹ ಈ ಜನರನ್ನು ಬಡಿದೆಬ್ಬಿಸುವುದೇ ವಚನ ಸಾಹಿತ್ಯ. ಇಂತಹ ವಚನ ಸಾಹಿತ್ಯವನ್ನು ಪ್ರತಿಯೊಬ್ಬರು ಮನೆ ಮನೆಯಲ್ಲೂ ಜಾತಿ, ಧರ್ಮ, ವರ್ಣ, ವರ್ಗವನ್ನು ಬಿಟ್ಟು ಪ್ರತಿಯೊಬ್ಬರು ಮೊದಲು ಅಧ್ಯಯನ ಮಾಡಬೇಕು. ಇದನ್ನು ಅಧ್ಯಯನ ಮಾಡಿದಾಗ ಇದರ ಸತ್ಯಾಸತ್ಯತೆಗಳೇನು ಅಂತಕ್ಕಂಥದ್ದು ಅರಿವಾಗುತ್ತೆ. ಆದರೆ ನಾವು ಆ ಒಂದು ಆ ವಚನಗಳನ್ನು ಓದದೆ ಅಥವಾ ಆ ಬಗ್ಗೆ ಮಾತನಾಡುವವರ ಹತ್ರ ಕುಳಿತು ಕೇಳಲಾರದೆ ನಾವು ಮೌಢ್ಯತೆಗೆ ಒಳಗಾಗಿದ್ದೇವೆ. ಅರಸಿಕೊಂಡು ಮಾಡುವುದು ಅರುಹಿನ ಕೇಡು, ನೆರಹಿ ಮಾಡುವುದು ಡಂಬಿನ ಕೇಡು, ವರ್ಷಕ್ಕೊಂದು ತಿಥಿಯೆಂದು ಮಾಡುವವರು ವೇಷಿಯ ಮಕ್ಕಳು. ಹುಟ್ಟಿದಾಗ ಪ್ರಾರಂಭವಾದಂಥ ಈ ಹರಕೆ ಹೊತ್ತಿಕೊಳ್ಳುವುದು, ರೋಗ ಬಂದರೂ ಹರಕೆ, ರೋಗ ವಾಸಿಯಾದರೂ ಹರಕೆ, ಕಷ್ಟ ಬಂದರೂ ಹರಕೆ, ಕಷ್ಟ ಹೋಗಲಾಡಿಸಿಕೊಂಡರೂ ಹರಕೆ. ಈ ರೀತಿಯಾಗಿ ಹರಕೆ ಹೊತ್ತುಕೊಂಡೇ ಹೊತ್ತುಕೊಂಡೇ ದಿನವಿಡೀ ಕೊರಗುತ್ತಿದ್ದಾರೆ. ಮನುಷ್ಯನ ಆಯಸ್ಸು ಎಷ್ಟಿದೆ ಎಂಬುದು ಯಾರಿಗೂ ತಿಳಿದಿಲ್ಲ. ಆದರೂ ನಾವು ಈ ವರ್ಷವೋ ಮುಂದಿನ ವರ್ಷವೋ ಅದರ ಮುಂದಿನ ವರ್ಷವೋ ಬಂದು ನಿನ್ನ ಹರಕೆಯನ್ನು ಒಪ್ಪಿಸುತ್ತೇವೆ ಎನ್ನುತ್ತಿರುತ್ತೇವೆ. ಆದರೆ ಸಾವು ಯಾವ ಕ್ಷಣದಲ್ಲೋ ಬರಬಹುದು. ಆದ್ದರಿಂದ ನಿನ್ನ ಹರಕೆಗಳು ಹರಕೆಯಾಗೇ ಉಳಿಯುತ್ತವೆ. ಆ ಕಾರಣ ಯಾವುದಕ್ಕೂ ಹರಕೆ ಹೊತ್ತುವ ಹೊರುವ ಅವಶ್ಯಕತೆ ಇಲ್ಲ. ಮತ್ತು ಈ ಹರಕೆ ಹೊತ್ತು ಅಂದರೆ ದೇವರಿಗೇನು ಲಂಚ ಕೊಡುವುದೇ? ದೇವರು ಲಂಚಕೋರನೇ? ಗುಡಿಗುಂಡಾರಗಳಲ್ಲಿ ಕುಳಿತು ಪೂಜಾರಿಗಳು, ಪುರೋಹಿತರು ಸಮಾಜವನ್ನು ಕಿತ್ತು ತಿನ್ನುವಂತಹ ರಾಕ್ಷಸರಾಗುತ್ತಿದ್ದಾರೆ. ನಿಜವಾಗಿಯೂ ದೆವ್ವಗಳು ಎಲ್ಲೂ ಇಲ್ಲ, ಪೀಡೆಗಳಿಲ್ಲ, ಪಿಶಾಚಿಗಳಿಲ್ಲ. ಆದರೆ ದೇವರ ಹೆಸರಿನಲ್ಲಿ ಸುಲಿಗೆ ಮಾಡುತ್ತಿರುವ ಈ ಪಿಶಾಚಿಗಳೇ ದೇಶದಾದ್ಯಂತ ಜಾಸ್ತಿಯಾಗಿದ್ದಾರೆ. ಕಲ್ಲು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಕಂಚು ಹಿತ್ತಾಳೆ ತಾಮ್ರಗಳಿಂದ ಮಾಡಿದ ದೇವರು ದೇವರಲ್ಲ. ಶ್ವೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ ಅಷ್ಟಾಸೃಷ್ಟಿ ಪುಣ್ಯಕ್ಷೇತ್ರಗಳಲ್ಲಿ ದೇವರು ದೇವರಲ್ಲ. ತನ್ನ ತಾನರಿತು ತಾನಾರೆಂದು ತಿಳಿದೊಡೆ ತಾನೇ ದೇವರು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ.
ಬಾಲಸಂಗಯ್ಯನವರು ಹೇಳ್ತಾರೆ, ದೇವರು ಕಲ್ಲಲ್ಲ, ಕಲ್ಲು ದೇವರು ಕೊಟ್ಟದ್ದು. ನಾವೇನು ಮಾಡಿದ್ದೇವೆ ಇತ್ತು, ಅದೇ ಬಂಡೆಯನ್ನು ಒಡೆದು ದಿಂಡು ಮಾಡಿ ಅದಕ್ಕೊಂದೆರಡು ಕಣ್ಣು ಮೂಗು ಕಿವಿ ಹಾಕಿ ಅಥವಾ ಗೋಲಾಕಾರ ಮಾಡಿ ಯಾವುದೋ ಒಂದು ಬೃಹತ್ ಕಟ್ಟಡದ ಒಳಗಡೆ ಒಂದು ಅರ್ಧ ಅಡಿಯೋ ಒಂದಡಿಯೋ ಒಂದು ಲಿಂಗವನ್ನು, ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡ್ತಾ ಇದ್ದೇವೆ. ಆ ಕಲ್ಲಿನ ಮೂರ್ತಿಯನ್ನು ಮಾಡುವಾಗ ಉಳಿದ ಭಾಗವನ್ನೆಲ್ಲ ಹಂತಕ್ಕೆ ಹಾಕಿರ್ತೇವೆ, ಗೋಡೆಗೆ ಹಾಕಿರ್ತೇವೆ. ಆದರೆ ಒಳಗಡೆ ಬರಬೇಕಾದ್ರೆ ಆ ಹಂತವನ್ನು ತುಳಿದು ಒಳಗಡೆ ಬರ್ತೀವಿ. ಒಳಗಡೆ ಇರ್ತಕ್ಕಂಥ ವಿಗ್ರಹ ಹೇಳುತ್ತೆ, ಏ ನೀನು ಬರಬೇಕಾದ್ರೆ ನನ್ನದೇ ಭಾಗವಾದಂಥ ಕಲ್ಲು ಹಂತದಲ್ಲಿದೆ, ಅದನ್ನು ತುಳ್ಕೊಂಡು ಒಳಗಡೆ ಬಂದಿದೆ, ನಿನಗೆ ಬುದ್ಧಿ ಇಲ್ವಾ ಅಂತ ಅದು ಹೇಳುತ್ತೆ. ಅದು ಹೇಳುತ್ತಲೇ ಅದು ನನ್ನದೇ ಅರ್ಧ ಭಾಗ ಒಳಗಡೆ ದೇವರಾಗಿ ಮಾಡಿ ಕೂರಿಸಿದ್ದಾರೆ, ನೀನು ಅದಕ್ಕೆ ಕೈ ಮುಗಿತಾ ಇದೆಯೇ, ನನ್ನನ್ನು ತುಳಿತಾ ಇದ್ದೀಯ ಅಂತಕ್ಕಂತಹ ಭಾವನೆಯನ್ನು ಆ ಕಲ್ಲು ವ್ಯಕ್ತಪಡಿಸುತ್ತೆ. ಆದ್ದರಿಂದ ಕಲ್ಲಿನಿಂದ ಮಾಡಿದ ದೇವರು ದೇವರಲ್ಲ. ಕಲ್ಲಿನಿಂದ ಮಾಡಿದ ದೇವರಿಗೆ ಉಳಿಯಿಂದ ಪ್ರಳಯ. ಯಾವುದು ಒಡೆದೋಗುತ್ತೋ, ಯಾವುದು ಬಿದ್ದೋಗುತ್ತೋ, ಯಾವುದು ಮುರಿದೋಗುತ್ತೋ ಇದು ದೇವರಲ್ಲ. ಯಾವುದಕ್ಕೆ ಪ್ರಳಯ ಇದೆ ಅದು ದೇವರಲ್ಲ. ಮರದ ದೇವರು ದೇವರಲ್ಲ. ಮರದ ದೇವರು ಬೆಂಕಿ ಬಿದ್ದರೆ ಸುಟ್ಟು ಹೋಗುತ್ತದೆ, ಹುಳ ತಿಂದು ಅದನ್ನು ಹಾಳು ಮಾಡುತ್ತದೆ. ಆದ್ದರಿಂದ ಮರದಿಂದ ಮಾಡಿದದ್ದು ಸಹ ದೇವರಲ್ಲ. ಈ ಮರವನ್ನು ಕೊಟ್ಟವನು ದೇವರು. ಆ ದೇವರು ಯಾರು, ಅದು ಎಲ್ಲಿದೆ, ಹೇಗಿದೆ ಎಂಬುದನ್ನೇ ತಿಳಿಯುವುದೇ ಆಧ್ಯಾತ್ಮ. ಅದಕ್ಕಾಗಿಯೇ ಶರಣರು ತಮ್ಮ ಜೀವನವಿಡೀ ಇಲ್ಲೆಲ್ಲೂ ದೇವರಿಲ್ಲ, ದೇವರನ್ನು ಹುಡುಕಿಕೊಂಡು ಎಲ್ಲಿಯೂ ಹೋಗಬೇಕಾಗಿಲ್ಲ, ನಿನ್ನೊಳಗೆ ದೇವರಿದೆ, ತನ್ನ ತಾನರಿತೊಡೆ ತಾನೇ ದೇವರು ಅನ್ನುವಂತಹ ವಿಧಾನವನ್ನು ಕೊಟ್ಟಿದ್ದಾರೆ. ಆ ದೇವರು ನಮ್ಮೊಳಗಡೆಯೇ ಇದೆ. ಒಂದು ನಿಮಿಷ ಕಾಲ ದೇವರು ನಮ್ಮನ್ನು ಅಗಲಿದರೆ ನಾವು ಆಗ ಶವವಾಗುತ್ತೇವೆ. ಆ ಎಲ್ಲಿವರೆಗೆ ದೇವರು ನಮ್ಮೊಳಗಡೆ ಇರುತ್ತೆ ಅದು ಚೈತನ್ಯವಾಗಿರುತ್ತದೆ. ಆದ ಕಾರಣ ದೇವರನ್ನು ಹುಡುಕುವ ಅಗತ್ಯವಿಲ್ಲ. ಕಲ್ಲ ದೇವರ ಮಾಡಿ, ಕಲ್ಲ ಮನೆಯ ಮಾಡಿ, ಕಲ್ಲ ಮೇಲೆ ಕಲ್ಲ ಕೆಡೆದರೆ ದೇವರೆತ್ತ ಹೋದ ಲಿಂಗ ಪ್ರತಿಷ್ಠೆಯ ಮಾಡಿದವರಿಗೆ ನಾಯಕ ನರಕ ಗುಹೇಶ್ವರ ಅಂತಕ್ಕಂಥ ಮಾತನ್ನು ಅಲ್ಲಮ ಪ್ರಭುಗಳು ಹೇಳ್ತಾವ್ರೆ. ಮತ್ತೆ ನಾವು ಆ ಕಲ್ಲಿನಿಂದಲೇ ವಿಗ್ರಹಗಳನ್ನು ಮಾಡಿ ಪೂಜೆ ಮಾಡಿ ಅದಕ್ಕೆ ನಾನಾ ರೀತಿಯ ಪೂಜೆಯ ಬೋರ್ಡ್ಗಳನ್ನು ದೇವಾಲಯಗಳಲ್ಲಿ ಹಾಕಿರ್ತಾರೆ. ಇಂತಿಂಥ ಪೂಜೆಗೆ ಇಷ್ಟಿಷ್ಟು, ಹೋಟೆಲ್ ತಿಂಡಿ ಬಿಲ್ ಹಾಕಿದಂಗೆ ಪಟ್ಟಿಗಳನ್ನು ಹಾಕಿದಾಗೆ ಪೂಜೆಗಳಿಗಾಗಿರ್ತಾರೆ. ಈ ಪೂಜೆಯಲ್ಲಿ ಹಲವಾರು ರೀತಿಯ ಮೋಸ, ಅರ್ಚನೆ ಪೂಜನೆ ನಿಯಮವಲ್ಲ, ಧೂಪ ದೀಪಾರತಿ ನಿಯಮವಲ್ಲ, ಮಂತ್ರ ತಂತ್ರ ನಿಯಮವಲ್ಲ, ಪರಸತಿ ಪರಧನ ಪರದೈವಗಳಿಗೆ ರೆಗದಿಪ್ಪುದೇ ನಿತ್ಯ ನಿಯಮ ಶಂಭು ಜಕ್ಕೇಶ್ವರ ಲಿಂಗದಲ್ಲಿ ಅಂತಕ್ಕಂಥ ಮಾತನ್ನು ತಾಯಿ ಸತ್ಯಕ್ಕ ಅವರು ಹೇಳ್ತಾರೆ. ಆದರೂ ಸಹ ನಮಗೆ ಇವತ್ತು ದೇವರ ಮೇಲಿನ ನಂಬಿಕೆ ಹೋಗಿಲ್ಲ. ದೇವರು ನಮ್ಮನ್ನು ಹೆಜ್ಜೆ ಹೆಜ್ಜೆಗೂ ಕಾಡುತ್ತಿದೆ. ಏನೇ ಕಷ್ಟ ಬಂದರೂ ಮನೆ ದೇವರು ನಿಮಗೆ ತೊಂದರೆ ಕೊಟ್ಟಿದೆ ಅಂತಕ್ಕಂತಹ ಕುತಂತ್ರವನ್ನು ಪುರೋಹಿತಶಾಹಿಗಳು ಮಾಡ್ತಾರೆ. ಆದರೆ ಪುರೋಹಿತಶಾಹಿಗಳು ಅದು ಅವರ ಕರ್ತವ್ಯ. ಆದರೆ ಯಾರು ಅಂಗದ ಮೇಲೆ ಲಿಂಗವನ್ನು ಧರಿಸಿ ವಸ್ತ್ರವನ್ನು ಧರಿಸಿ ಲಿಂಗ ಲಾಂಛನಧಾರಿಗಳಾಗಿ ಅಷ್ಟಾವರಣ ಸಂಪನ್ನರಾಗಿ ಇವರು ಜನಸಾಮಾನ್ಯರಿಗೆ ಮಾರ್ಗದರ್ಶನವನ್ನು ಮಾಡದೆ ಇವರೇ ಗುಡಿಗಳನ್ನು ಉದ್ಘಾಟನೆ ಮಾಡುವುದು, ಆ ದೇವರಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವುದು, ಮತ್ತು ನಿಮ್ಮ ಗ್ರಾಮಗಳಲ್ಲಿ ಇಂತಹ ದೇವಾಲಯಗಳನ್ನು ಕಟ್ಟಿಸಿದರೆ ಉದ್ಧಾರವಾಗುತ್ತೀರಿ, ಒಳ್ಳೆಯದಾಗುತ್ತದೆ ಎಂದು ಧಾರ್ಮಿಕ ವೇದಿಕೆಗಳನ್ನು ದೇವಾಲಯದ ಉದ್ಘಾಟನೆಯಲ್ಲಿ ಮಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಆದ ಕಾರಣ ಇನ್ನು ಮುಂದಾದರೂ ಈ ಮಠಾಧೀಶರು ಜನಸಾಮಾನ್ಯರಿಗೆ ಸರಿಯಾದ ಮಾರ್ಗದರ್ಶನವನ್ನು ತಿಳಿಸಿ, ತಾವೂ ಸಹ ವಚನ ಸಾಹಿತ್ಯಗಳನ್ನು ಓದಿ ಅಂಧಕಾರ, ಮೌಢ್ಯತೆ, ಮೂಢನಂಬಿಕೆಯಲ್ಲಿ ಬಿದ್ದಿರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಜನರನ್ನು ಮೇಲೆತ್ತುವ ಕಾರ್ಯವನ್ನು ಮಾಡಬೇಕು. ಇವರು ಪಾದಪೂಜೆ, ಪಲ್ಲಕ್ಕಿ ಉತ್ಸವ ಇಂತಹ ವಿಜೃಂಭಣೆಯ ಮೆರವಣಿಗೆ ಸಿಕ್ಕಿ ಭಕ್ತರನ್ನೇ ಹಾಳು ಮಾಡುತ್ತಿದ್ದಾರೆ. ಭಕ್ತರಾದರೂ ಮುನ್ನೆ ಮುನ್ನೆ ಮುನ್ನಿಚ ಮುಂಚಿತವಾಗಿ ಎಚ್ಚರಿಕೆ ವಹಿಸಿಕೊಂಡು ಇಂತಹ ಅನಿಷ್ಟ ಪದ್ಧತಿಗಳನ್ನು ಮಾಡಬಾರದು. ಗ್ರಾಮೀಣ ಪ್ರದೇಶದಲ್ಲಿ ಯಜಮಾನರುಗಳು, ಮುಖಂಡರುಗಳು ಮೊದಲು ಆಧ್ಯಾತ್ಮಿಕ ವಿಚಾರಗಳನ್ನು, ಆಚಾರ ವಿಚಾರಗಳನ್ನು ಜನಸಾಮಾನ್ಯರಿಗೆ ತಿಳಿಸಬೇಕಾದರೆ ತಾವು ಸಹ ಓದಬೇಕು. ಕೇವಲ ಮುಖಂಡತ್ವವನ್ನು ವಹಿಸಿಕೊಂಡು ಊರಿನಲ್ಲಿ ಜನ ಹೊಟ್ಟೆಗಿಲ್ಲದೆ ಸಾಯುತ್ತಿದ್ದರು. ಜಾತ್ರೆ, ಉತ್ಸವ, ಹಬ್ಬ, ದೇವಾಲಯಗಳನ್ನು ಕಟ್ಟುವಂಥದ್ದು ಇವುಗಳನ್ನು ಮಾಡಿ ಬಡಬಗ್ಗರಿಗೆ ಹಿಂಸೆ ಕೊಡುತ್ತೀರಿ, ಇದು ಸರಿಯಾದಂಥ ಮಾರ್ಗವಲ್ಲ.